ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಖುಷಿಯಾದಂಥ ವಿಚಾರ. ತಮ್ಮನೇಲಿ ನೋಡಿದ್ರೆ ನಿಮಗೆ ಗೊತ್ತಾಗಿರ್ಬೋದು, ಏನೋ ಒಂದು ಮೇಡಮ್ ಖರೀದಿ ಮಾಡ್ಯಾರ ಅಥವಾ ಅಕ್ಕ ಖರೀದಿ ಮಾಡ್ಯಾರ ಅಂತ ಅನ್ಕೋಬೋದು ನೀವು. ಏನು ಖರೀದಿ ಮಾಡೀನಿ ಎಲ್ಲನೂ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಆಮೇಲೆ ಇನ್ನೊಂದು ಯಾಕೆ ಖರೀದಿ ಮಾಡಿದೆ ಅಂತಂದ್ರೆ ಅದಕ್ಕೆ ರೀಸನ್ ಐತಿ. ಇಷ್ಟು ಕಾಸ್ಟ್ಲಿ ವಸ್ತುನ ನಾನು ತಗೋತೀನಿ ಅಂತೇಳಿ ಅಂದ್ಕೊಂಡಿದ್ದಿದ್ದಿಲ್ಲ, ತೊಗೊಂಡಿನಿ, ತುಂಬಾ ಖುಷಿಯಾಗ್ಯದ ಫ್ರೆಂಡ್ಸ. ಅದು ಯಾಕೆ ತೊಗೊಂಡೆ ಸಡನ್ನಾಗಿ ಅದು ತೊಗೊಳ್ಳುವಂಥ ಐಡಿಯಾನೇ ಇದ್ದಿದ್ದಿಲ್ಲ ನನಗೆ, ತೊಗೊಳ್ಳುವಂಥ ಐಡಿಯಾನೇ ಇದ್ದಿದ್ದಿಲ್ಲ. ಯಾಕೆ ತೊಗೊಂಡು ಅಂತಂದ್ರೆ ನನ್ನ ಆನ್ಲೈನ್ ಕ್ಲಾಸಿನ ಸ್ಟೂಡೆಂಟ್ಸ್ಗೋಸ್ಕರ. ಯಾಕಂತಂದ್ರೆ ಈಗ ನಂದು ಫೋನ್ ಸ್ಟೋರೇಜ ತುಂಬ ಕಡಿಮೆನೇ ಇದೆ, ವೀಡಿಯೋ ಜಾಸ್ತಿ ಆಗಾಕತ್ತಾವು. ಹಿಂಗಾಗಿ ಅದ್ರ ಸ್ಟೋರೇಜ್ ಇವತ್ತು ನೋಡಿರಿ ಒಂದು ನಾಲ್ಕು ದಿವಸ ಆಯಿತು, ಒಂದು ವಿಡಿಯೋ ಕೂಡ ಅದ್ರಾಗ ಅಪ್ಲೋಡ್ ಆಗೋಲ್ತು. ನಾನು ಎಕ್ಸ್ಟ್ರಾ ಅಮೌಂಟ್ ಹಾಕಿ ಜಿ ಬಿ ತೊಗೊಂಡ್ರೂ ಕೂಡ ಅದು ನನಗೆ ಕಂಟ್ರೋಲ್ ಆಗೋಲ್ತು ಫ್ರೆಂಡ್ಸ್. ಯಾಕಂದ್ರೆ ನನ್ನ ಟೈಲರಿಂಗ್ ಕ್ಲಾಸಸ್ ವೀಡಿಯೋಗಳು ತುಂಬ ಲೆಂತಿ ಇರ್ತಾವೆ, ಹಾಫ್ ಆ್ಯನ್ ಅವರ, ಮುಕ್ಕಾಲು ಗಂಟೆ, ಅದು ಟೈಮ್ ಡ್ಯೂರೇಷನ್ ಇರಂಗಿಲ್ಲ. ಅದಕ್ಕೋಸ್ಕರ ನನ್ನ ಆನ್ಲೈನ್ ಸ್ಟೂಡೆಂಟ್ಸ್ಗೋಸ್ಕರ ನಾನು ಈ ಲ್ಯಾಪ್ಟಾಪನ್ನು ತೊಗೊಂಡಿದ್ದೀನಿ. ಫೋನ್ ಸ್ಟೋರೇಜ್ ತುಂಬ ಕಡಿಮೆ ಇದೆ ಫೋನ್ ಒಳಗೆ ನನಗೆ ಮತ್ತು ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಯಾಕಂತಂದ್ರೆ ಸ್ಟೋರೇಜ್ ಕಮ್ಮಿ ಇರೋದ್ರಿಂದ, ಸ್ಟೋರೇಜು ಮೊಬೈಲ್ ಒಳಗೆ ಕಡಿಮೆ ಇರೋದ್ರಿಂದ ನಾನು ಲ್ಯಾಪ್ಟಾಪ್ ತೊಗೋಬೇಕಾಯ್ತು. ಲ್ಯಾಪ್ಟಾಪದ್ದೆಲ್ಲ ನಾನು ಎಷ್ಟು ಅಮೌಂಟ್ ಬಿತ್ತು ಎಲ್ಲನೂ ತೋರಿಸ್ತೀನಿ ನಾನು. ಫಸ್ಟಿಗೆ ಇದು ಲ್ಯಾಪ್ಟಾಪ್ ಯಾವ ರೀತಿ ಐತೆ ಅಂತ ಯಾಕಂದ್ರೆ ಒಂದು ವಿಡಿಯೋ ನೋಡ್ಕೊಂಬರ್ರಿ.
ನೋಡಿರಿ, ಈ ಥರ ಆಯ್ತಿದು. ಕಂಪನಿ ಹೆಸರು ಡೆಲ್ ಅಂತ, D E double L Dell ಅಂತ. ಈಗ ತಾನೇ ಓಪನ್ ಮಾಡ್ತಾ ಇದ್ದೀವಿ, ಇದಕ್ಕಿನ್ನೂ ಯಾವುದೂ ಕಲೆಕ್ಷನ್ ಕೊಟ್ಟಿಲ್ಲ. ನೋಡಿರಿ, ಈ ರೀತಿ ಅದ ಇದು. ಆಮೇಲೆ ಇದಕ್ಕೆ ಕೀಬೋರ್ಡ್ ತೊಗೊಂಬಂದಾರ. ಲ್ಯಾಪ್ಟಾಪ್ ಒಳಗೆ ಇದ್ದು ಕೀಬೋರ್ಡ, ಆದರೂ ಇದನ್ನು ಸಪ್ರೇಟಾಗಿ ತೊಗೊಂಬಂದಾರ. ಇನ್ನು ಇದಕ್ಕೊಂದು ಸ್ಟ್ಯಾಂಡ್ ಒಂದು ತೊಗೋಬೇಕು. ಆಮೇಲೆ ಇಲ್ಲಿ ನಮ್ಮ ಮನೆಯವರು ಮತ್ತು ಇನ್ನೊಬ್ಬರು ನಮ್ಮ ಬ್ರದರ್ ಅದಾರ, ಮತ್ತು ನನ್ನ ಮಗ ಕೂಡ ಅದಾನ. ನನ್ನ ಮಗನಿಗೆಲ್ಲ ಲ್ಯಾಪ್ಟಾಪ್ ಬಗ್ಗೆ ನಾಲೆಜ್ ಅದ. ನಮ್ಮ ಬ್ರದರು ಕೂಡ ಫುಲ್ ಎಕ್ಸ್ಪರ್ಟ್ ಅದಾರ ಲ್ಯಾಪ್ಟಾಪ್ ಒಳಗೆ. ಅವ್ರು ರೆಗ್ಯುಲರಾಗಿ ಇದೇ ಥರ ಕೆಲಸ ಮಾಡೋದು, ಲ್ಯಾಪ್ಟಾಪ್ ಒಳಗೆ ಕೆಲಸ ಮಾಡ್ತಾರೆ ಅವರು. ಹೀಗಾಗಿ ಅವರು ಕೂಡ ನನಗೊಂದು ಸ್ವಲ್ಪ ಹೇಳ್ಕೊಟ್ರು, ನನ್ನ ಮಗನೂ ಕೂಡ ಹೇಳ್ಕೊಟ್ಟ ಲ್ಯಾಪ್ಟಾಪ್ ಬಗ್ಗೆ. ಈಗ ನನಗೆ ಅದ್ರ ಬಗ್ಗೆ ಒಂದು ಸ್ವಲ್ಪ ನಾಲೆಜ್ ಆಯಿತು, ಆನ್ ಆಫ್ ಮಾಡೋದು ಗೊತ್ತಾಯಿತು. ಆಮೇಲೆ ನೆಕ್ಸ್ಟ್ ಏನದ, ಇನ್ನೂ ತುಂಬಾ ಕೆಲಸ ಇದೆ ಇದ್ರದ್ದು. ಆಮೇಲೆ ನೀವೆಲ್ಲರೂ ಕಮೆಂಟ್ ಮಾಡಿ ಹೇಳ್ರಿ ಈ ಕಂಪ್ನಿ ಹೆಂಗೆ ಬರ್ತದೆ ಅಂಥೇಳಿ. ಚಲೋ ಅದಂತ ಹೇಳ್ಯಾರ, ಯಾಕಂದರೆ ಎರಡು ಮೂರು ಕಡೆ ನಾವು ವಿಚಾರಿಸಿನೇ ಇದನ್ನು ತೊಗೊಂಡಿದ್ದು. ಕಂಪ್ನಿ ಚಲೋ ಬರ್ತದಂತ ಹೇಳ್ಯಾರ. ಆಮೇಲೆ ಪೆನ್ ಡ್ರೈವ್ ಕೂಡ, ಆಮೇಲೆ ಯಾವುದೋ ಡಿಸ್ಕ್ ಅಂತ ಏನೋ ಹೇಳ್ಯಾರ, ಅವೆಲ್ಲನೂ ಇದಕ್ಕೆ ಸೆಟ್ ಮಾಡ್ಬೋದಂತ. ಇದಕ್ಕಾಗಿ ಒಂದು ಸಪ್ರೇಟ್ ಟೇಬಲ್ ಮಾಡಿಸ್ಕೋಬೇಕು ಫ್ರೆಂಡ್ಸ್, ಯಾಕಂದರೆ ಲ್ಯಾಪ್ಟಾಪ್ ತುಂಬ ನಾವು ಹುಷಾರ್ಲೆ ನೋಡ್ಕೋಬೇಕಾಗತ್ತೆ. ಇಲ್ಲಿ ನನ್ನ ಮಗ ಕೂಡ ಆಪ್ರೇಟ್ ಮಾಡ್ತಾ ಇದ್ದಾನೆ ನೋಡಿರಿ.
ಓಕೆ ಫ್ರೆಂಡ್ಸ್, ಬನ್ನಿ ಈಗ ವಿಡಿಯೋಕ್ಕೆ.
ನೋಡ್ರಿ, ಈ ಥರ ಐತಿ ಲ್ಯಾಪ್ಟಾಪು, ತುಂಬ ಚೆನ್ನಾಗೈತಿ. ಇದ್ರ ಕಂಪ್ನಿ ಯಾವುದಂತಂದ್ರೆ ಡೆಲ್ ಅಂತ, D E double L Dell company ತುಂಬ ಚಲೋ ಅದ ಅಂತ ಹೇಳಾರ. ಆಮೇಲೆ ಇನ್ನೊಂದು ಇದ್ರ ಜೊತೆ ಎರಡು ವಾಚ್ ಕೂಡ ಕೊಟ್ಟಾರ ಮಕ್ಕಳಿಗೆ. ಎರಡು ವಾಚ್ ಬಂದಾವ ಅವರಿಗೆ, ತುಂಬ ಅವರು ತುಂಬ ಖುಷಿ ಆಗ್ಯಾದಾರ ವಾಚ್ ಬಂದಾವ ಅಂತ ಹೇಳಿ. ಅದು ವಾಚ್ ಒಳಗೆ ಎಲ್ಲ ಬರ್ತದೆ ನೋಡ್ರಿ, ಆ ರೀತಿ ಅದು ಸ್ಮಾರ್ಟ್ ವಾಚ್ ಅಂತಾರ ಅದಕ್ಕೆ, ಆ ಥರ ವಾಚ್ ಅದಾವು. ಅವರು ಖುಷಿ ಆಗ್ಯಾರ ಹುಡುಗರು ಕೂಡ. ಮತ್ತು ಇನ್ನೊಂದು ಏನಂತಂದ್ರೆ ಆ ವಾ ಇದ್ರ ಕೂಡನೇ ಲ್ಯಾಪ್ಟಾಪ್ ಜೊತೆನೇ ಕೀಬೋರ್ಡು, ಮೌಸು ಎಲ್ಲ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಏನಂತಂದ್ರೆ ಅದ್ರ ಬಗ್ಗೆ ನನಗೆ ಸ್ವಲ್ಪನೂ ಕೂಡ ಏನೂ ಗೊತ್ತಿಲ್ಲ. ಒಂದು ಸತಿ ನೋಡ್ಕೊಂಡೆ ಅಂದ್ರೆ ಕಲಿತೀನಿ ಫ್ರೆಂಡ್ಸ್. ನನ್ನ ಮಗನಿಗೆ ಮತ್ತು ನಮ್ಮ ಮನೆಯವರ ಫ್ರೆಂಡ್ ಅದಾರ ಅವರು, ಅವ್ರಿಗೆ ಅವ್ರೊಂದು ಸ್ವಲ್ಪ ನನಗೆ ಇವರಿಬ್ಬರು ಸ್ವಲ್ಪ ಹೇಳ್ಕೊಟ್ರಂದ್ರೆ ಒಂದೇ ಸತಿ ಹೇಳ್ಕೊಟ್ರೆ ಸಾಕು, ನಾನು ಫುಲ್ ಕಲಿತೀನಿ. ಆಮೇಲೆ ನಾಳೆ ಇನ್ನೊಂದು ಸ್ವಲ್ಪ ಅದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ನಿ ಅಂದ್ರೆ ಅದು ನೋಡ್ಕೊಂಡು ಒಂದು ಸತಿ ನೋಡ್ಕೊಂಡ್ರೆ ಗೊತ್ತಾಗುತ್ತೆ ನನಗೆ. ಯಾವುದು ಮನುಷ್ಯಾಗ ಬರ್ಲಾರ್ದು ಯಾವುದೂ ಇಲ್ಲ. ನಾನು ಹಾಗೆ ಕಾಲಕ್ಕೆ ತಕ್ಕಂಗೆ ಅಪ್ಡೇಟ್ ಆಗ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಿ. ತುಂಬ ಖುಷಿಯಾಗಿದ್ದೀನಿ ಫ್ರೆಂಡ್ಸ. ಲ್ಯಾಪ್ಟಾಪಿಗೆ ಎಷ್ಟು ಅಮೌಂಟ್ ಬಿತ್ತು ಅಂತಂದ್ರೆ ಅರವತ್ತು ಸಾವಿರ ರೂಪಾಯಿ ಕೊಟ್ವಿ ಫ್ರೆಂಡ್ಸ. ಆಮೇಲೆ ಲೋನಾ ಕ್ಯಾಶ ಅಂತ ನೀವು ಕೇಳ್ಬೋದು. ಲೋನ್ ಮಾಡಿದ್ರೆ ನನಗೆ ಮಂತ್ಲಿ ಕಟ್ಟೋದು ಸ್ವಲ್ಪ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಅಮೌಂಟ್ ಬರ್ತಾವು ಇಲ್ಲ ಅನ್ನಂಗಿಲ್ಲ, ನಮ್ಗೆ ಏನಾದರೂ ಒಂದು ಎಕ್ಸ್ಪೆನ್ಸಸ್ ಇರ್ತಾವೆ, ಅದ್ರ ಜೊತೆಗೆ ನಾವು ಮತ್ತೆ ನಾವು ಲೋನ್ ಮಾಡಿಕೊಂಡು ಕಟ್ಟೋಕೆ ಆಗಂಗಿಲ್ಲ, ಸುಮ್ಮನೆ ಪ್ರಾಬ್ಲಮ್ಮು. ಅಮೌಂಟ್ ಇದ್ದರೆ ನಾವು ಅಮೌಂಟ್ ಕೊಟ್ಟು ತೊಗೊಳೋದು ಚಲೋ. ಮತ್ತು ಲೋನ್ ಮಾಡ್ಕೊಂಡಿವಿ ಅಂತಂದ್ರೆ ಅದಕ್ಕೆ ಇಂಟ್ರೆಸ್ಟು ನಾವು ಕಟ್ಟಬೇಕಾಗುತ್ತೆ. ಇದಕ್ಕೆ ಸಿಕ್ಸ್ಟಿ ತೌಸಂಡ್ ನಾನು ಕ್ಯಾಶ್ ಕೊಟ್ಟು, ಅಂದ್ರೆ ನಮ್ಮ ಯಜಮಾನ್ರು ಕ್ಯಾಶ್ ಕೊಟ್ಟು ತೊಗೊಂಬಂದಾರ, ಅವರೇ ನನಗೆ ಕೊಡಿಸಿದ್ದು. ನನ್ನ ಸ್ಟಿಚಿಂಗ್ ಅಮೌಂಟ್ ನಾನೇನು ಕೊಟ್ಟಿಲ್ಲ ಅವರಿಗೆ, ನಮ್ಮ ಯಜಮಾನ್ರು ಇದನ್ನು ಕೊಡಿಸಿದ್ದು. ಯಾಕಂತಂದ್ರೆ ಇದು ನಿನ್ಗೆ ಪ್ರಾಬ್ಲಮ್ ಆಗಾಕತೈತಿ ಆನ್ಲೈನ್ದು ಸುಮ್ಮ ತುಂಬ ತುಂಬಾ. ನಿನ್ನೆ ಅಂತೂ ಆನ್ಲೈನ್ ಕ್ಲಾಸ್ಗಳು ಒಂದು ಅಪ್ಲೋಡ್ ಆಗಾಕತ್ತಿದ್ದಿಲ್ಲ ಫ್ರೆಂಡ್ಸ. ಆಮೇಲೆ ಕ್ಲಾಸ್ನವ್ರಿಗೆ ಏನು ಗೊತ್ತು ನಮ್ಮ ಪ್ರಾಬ್ಲಮ್ಮು, ಅವರು ಕ್ಲಾಸ್ ಹಾಕಿಲ್ಲ ಕ್ಲಾಸ್ ಹಾಕಿಲ್ಲ ಅಂತ ಕೇಳ್ತಾ ಇದ್ರು. ತುಂಬಾ ಟೆನ್ಷನ್ ಒಳಗಿದ್ದೆ ನಿನ್ನೆ ಅಂತೂ ನಾನು ಅತ್ತೆ ಬಿಟ್ಟೆ, ಯಾಕಂತಂದ್ರೆ ಕ್ಲಾಸು ಹಾಕಿಲ್ಲ, ಈ ಕಡೆ ವೀಡಿಯೋನೂ ಡೌನ್ಲೋಡ್ ಆಗೋಲ್ಲು, ತುಂಬಾ ಪ್ರಾಬ್ಲಮ್ ಆಗಿ ನಿನ್ನೆ ಅತ್ತು ಬಿಟ್ಟೆ ನಾನು. ಅಳನ ನಮ್ಮ ಮನೆಯವ್ರು ಏನಂದ್ರು ಬೇಡ ತೊಗೊಂಡೇವ್ರು ಬಾ ಫಸ್ಟಿಗೆ ಏನು ಮಾಡಿದ್ರು, ಪೆನ್ ಡ್ರೈವ್ ಒಳಗೆ ಯೂಸ್ ಮಾಡಿ ನೋಡು ಅಂದ್ರೆ ಬಂತು ಅಂದ್ರೆ ಚಲೋ, ಇಲ್ಲಿ ಕೈ ಇಲ್ಲ ಅಂತಂದು ಮೊಬೈಲ್ ಅಂಗಡಿಗೆ ಒಯ್ದಿದ್ರು ಫೋನ. ಅವ್ರು ಏನಂತಂದ್ರು, ಇಲ್ಲ ಪೆನ್ ಡ್ರೈವ್ ಒಳಗೆ ನೀವು ಅಪ್ಲೋಡ್ ಮಾಡಬೇಕಾದ್ರೆ ಒಂದೊಂದು ಗಂಟೆ ಬೇಕಾಗುತ್ತೆ, ಯಾಕಂದ್ರೆ three three G B four G B ಅದಾವ ಒಂದೊಂದು ವಿಡಿಯೋಗಳು, ಇಷ್ಟು ಲೆಂತಿ ವಿಡಿಯೋಗಳು ಪೆನ್ ಡ್ರೈವ್ ಒಳಗೆ ನೀವು ಹಾಕೋಬೇಕಾದ್ರೆ ಒಂದು ವಾರಗಟ್ಟಲೆ ಹೋಗ್ತದೆ, ಇದು ತುಂಬಾ ಟೈಮ್ ತೊಗೋತದಂತ ಹೇಳಿದ್ರಂತ ಅಂಗಡಿಯವರು. ಅದಕ್ಕೋಸ್ಕರ ಮನೆಯವರು ಈ ಥರ ಟೈಮ್ ತೊಗೊಳಕ್ಕೆ ಟೈಮ್ ತೊಗೊಂಡ್ರೆ ನಮಗೆ ಪೇಷನ್ಸ್ ಇಲ್ಲ, ಯಾಕಂದ್ರೆ ನಾವು ಆನ್ಲೈನ್ ಕ್ಲಾಸಸ್ ಮಾಡ್ತಿರ್ತೀವಲ್ಲ ಅದಕ್ಕೋಸ್ಕರ. ಮತ್ತು ಇನ್ನೂ ಮುಂದೆ ನಾನು ಎಂಬ್ರಾಯ್ಡ್ರಿ ಆಮೇಲೆ ತುಂಬಾ ವೀಡಿಯೋಸ್ಗಳು ಮಾಡೋದು, ಮಷಿನ್ ಎಂಬ್ರಾಯ್ಡ್ರಿ ಆನ್ಲೈನ್ ಕ್ಲಾಸಸ್ ಎಲ್ಲನೂ ತುಂಬಾ ನಾನು ಮಾಡುವುದವು. ಅದಕ್ಕೆ ನಂಗೆ ಲ್ಯಾಪ್ಟಾಪ್ ಅವಶ್ಯಕತೆ ತುಂಬಾ ಇತ್ತು. ಮತ್ತು ನನ್ನ ಮಗನಿಗೂ ಕೂಡ ಲ್ಯಾಪ್ಟಾಪ್ ಬೇಕಿತ್ತು, ಯಾಕಂದ್ರೆ ಅವನು ಈ ಸಲ ಸೆಕೆಂಡ್ ಪಿ ಯು ಸಿ, ಏನಾದರೂ ಫ್ಯೂಚರ್ಗೆ ಅದೊಂದು ಯೂಸ್ ಆಗುತ್ತಾ ಅಂತ ಹೇಳ್ಸಂದ್ರೆ ನಾವು ಇವತ್ತು ಲ್ಯಾಪ್ಟಾಪ್ ತೊಗೊಂಬಂದೀವಿ ಫ್ರೆಂಡ್ಸ. ಅರವತ್ತು ಸಾವಿರ ರೂಪಾಯಿ ಅನ್ನೋದು ಅರವತ್ತು ಸಾವಿರ ರೂಪಾಯಿ ಮುಟ್ತು ಲ್ಯಾಪ್ಟಾಪಿಗೆ. ಅದನ್ನು ಯಾಕೆ ತೊಗೊಂಡಿನಿ, ಅದು ತೊಗೊಳ್ಳುವಂಥ ನನ್ನ ನೆಸೆಸಿಟಿ ಇತ್ತಾ ಇಲ್ವಾ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ನನ್ನ ಆನ್ಲೈನ್ ಕ್ಲಾಸ್ ತುಂಬ ತೊಂದರೆ ಆಗ್ತಾಯಿತ್ತು. ಆಮೇಲೆ ರೆಕಾರ್ಡೆಡ್ ವಿಡಿಯೋ ಇದ್ರೂ ಕೂಡ ಸ್ಟೋರೇಜ್ ಇರಲಿಲ್ಲ ನನ್ನ ಫೋನ್ ಒಳಗೆ. ಇದು ಕೂಡ ನಾನು ಈ ಇದ್ರ ಈಗ ವಿಡಿಯೋ ಮಾಡ್ತಾ ಇರೋ ಫೋನ್ ಕೂಡ thirty five thousand two fifty six G B ಅದ ಫ್ರೆಂಡ್ಸ. ಆದ್ರೂ ಕೂಡ ಈ ಮೊಬೈಲ್ ಒಳಗೆ ಸ್ಟೋರೇಜ್ ನನಗೆ ಫುಲ್ ಆಗ್ತಾಯಿದೆ. ಅದಕ್ಕೋಸ್ಕರ ನಾನು ಇವತ್ತು ಲ್ಯಾಪ್ಟಾಪ್ ತೊಗೊಂಬಂದೆ. ತುಂಬ ಖುಷಿಯಾದ ವಿಚಾರ. ಇನ್ನು ನಾನು ನಿಮ್ಮ ಆಶೀರ್ವಾದದಿಂದ ಹೀಗೆ ಬೆಳೀತಾ ಇರಲಿ ಅಂಥೇಳಿ ನೀವು ಮತ್ತಷ್ಟು ನನಗೆ ಆಶೀರ್ವಾದ ಮಾಡಿರಿ. ಆಮೇಲೆ ಇನ್ನೊಂದು ಏನಂತಂದ್ರೆ, ಯಾರೆಲ್ಲ ನನ್ನ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗೋರೋದಿಲ್ಲ, ಟೇಲರಿಂಗ್ ಆನ್ಲೈನ್ ಕ್ಲಾಸು ಸದ್ಯಕ್ಕೆ ಸ್ಟಾರ್ಟ್ ಅದಾವು. ಆಮೇಲೆ ನನ್ನ ಆರಿ ವರ್ಕ್ ಪ್ರಾಕ್ಟೀಸ್ ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ. ಇನ್ನು ಒಂದು ತಿಂಗಳೊಳಗಾಗಿ ನನ್ನ ಆರಿ ವರ್ಕ್ ಕ್ಲಾಸಸ್ ಕೂಡ ಕಂಪ್ಲೀಟ್ ಆಗ್ತಾವೆ. ಬ್ಲೌಸ್ನು ಸ್ಟಾರ್ಟ್ ಮಾಡ್ತೀನಿ. ವರ್ಕ್ ಕೊಡೋದಕ್ಕೆ, ವರ್ಕ್ ಹಾಕೋದಕ್ಕೆ ಒಂದು ಸ್ವಲ್ಪ ನಾನು ಸ್ಟಿಚಿಂಗ್ ಪೆಂಡಿಂಗ್ ಇಟ್ಟೀನಿ ಫ್ರೆಂಡ್ಸ. ನನ್ನ ಕಸ್ಟಮರ್ಗೆಲ್ಲನೂ ಹೇಳೀನಿ ನಾನು ಏನಂತಂದ್ರೆ, ಹಿಂಗ್ರಿ ನಾನು ಆರಿ ವರ್ಕ್ ಕ್ಲಾಸಿಗೆ ಹಚ್ಚೀನಿ, ಒಂದು ತಿಂಗಳು ನನಗೆ ಟೈಮ್ ಕೊಡ್ರಿ, ಒಂದು ತಿಂಗಳು ತನಕ ನನಗೆ ಬಟ್ಟೆ ಸ್ಟಿಚಿಂಗ್ ಆಗಲ್ಲ ಅಂತ ಎಲ್ಲರಿಗೂ ಹೇಳ್ಕೊಂಡೀನಿ. ಎಲ್ಲರೂ ಹ್ಞೂ ಅಂದಾರ. ಯಾಕೆ ಹೇಳ್ಕೊಂಡೀನಿ ಅಂತಂದ್ರೆ, ನೀವು ಯಾಕೆ ಹೇಳೀನಿ ಅಂತಂದ್ರೆ, ಈಗ ನೋಡ್ರಿ ಆರಿ ವರ್ಕ್ನು ನಾನು ಕಲಿದಾಗಲ್ಲ, ಈ ಕಡೆ ಸ್ಟಿಚಿಂಗ್ನು ಮಾಡೋದಾಗಲ್ಲ. ಅದಕ್ಕೆ ಎಮರ್ಜೆನ್ಸಿ ಇದ್ದು ಅಂತಂದ್ರೆ ಒಂದು ಎರಡು ಅಷ್ಟು ಸ್ಟಿಚ್ ಮಾಡಿರ್ತೀನಿ. ಹೆವಿ ಇದು ಸದ್ಯ ಸ್ಟಿಚಿಂಗ್ ಕಮ್ಮಿ ಮಾಡೀನಿ. ಯಾಕಂದ್ರೆ ನಾನು ಫಾಸ್ಟಾಗಿ ಆರಿ ವರ್ಕ್ ಕ ಏನು ಕ್ಲಾಸಿಗೆ ಹಚ್ಚಿಲ್ಲ, ಅದನ್ನು ಮುಗಿಸ್ಕೋಬೇಕಂತೇಳಿ. ಪರವಾಗಿಲ್ಲ, ಈಗ ನಾನು ನೆಕ್ ಡಿಸೈನ್ಸ್ ಅದೆಲ್ಲ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಆಮೇಲೆ ರೆಗ್ಯುಲರಾಗಿ ಕ್ಲಾಸಿಗೆ ಹೋಗಿನೂ ಕೂಡ ನಾನು ಒಂದು ತಿಂಗಳೊಳಗಾಗಿ ನನ್ನ ಕೋರ್ಸನ್ನು, ಆರಿ ವರ್ಕ್ ಕ್ಲಾಸಿನ ಕೋರ್ಸನ್ನು ಮುಗಿಸ್ತಾ ಇದ್ದೀನಿ. ಈ ಸದ್ಯಕ್ಕೆ ನನಗೆ ಟೇಲರಿಂಗ್ ಆನ್ಲೈನ್ ಕ್ಲಾಸಸ್ಸು ಮತ್ತು ಇನ್ನೊಂದು ಏನಂತಂದರೆ ಬೇಸಿಕ್ ಡ್ರೆಸ್ ಕೋರ್ಸು, ಆಮೇಲೆ ಯೂನಿಫಾರ್ಮ್ ಕೋರ್ಸು ಇವೆಲ್ಲನೂ ಸ್ಟಾರ್ಟ್ ಅದಾವು. ನಿಮಗೆ ಜಾಯ್ನ್ ಆಗುವಂಥ ಇಚ್ಛೆ ಆಯ್ತಂದ್ರೆ ದಯವಿಟ್ಟು ಜಾಯ್ನ್ ಆಗ್ಬೋದು. ನಾನು ಜುಲೈದಾಗ ಅಂತ ಹೇಳೀನಿ. ಬ್ಲೌಸಿಂದು ನೆಕ್ಸ್ಟ್ ಬ್ಯಾಚು ಜುಲೈದಾಗ ಸ್ಟಾರ್ಟ್ ಅದ. Uniform course, basic dress course ಇವಕ್ಕೆಲ್ಲ ನೀವು ಬೇಕಿದ್ರೆ ಜಾಯ್ನ್ ಆಗ್ಬೋದು ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ನಿಮಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಅದ ದಯವಿಟ್ಟು ಜಾಯ್ನ್ ಆಗ್ರಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ವಿಡಿಯೋ. ನೆಕ್ಸ್ಟ್ ವಿಡಿಯೋದಾಗ ನಾನು ನೆಕ್ಸ್ಟ್ ಏನಾದ್ರು ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ ಜೊತೆ ಬರ್ತೀನಿ. Okay friends, thank you, bye, take care.